ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲೇದಾಗಿ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಇದೀಗ ಗೃಹಲಕ್ಷ್ಮಿ ಯೋಜನೆ ಹಣ ಸೊ 2000 ಬರ್ತಾ ಇತ್ತು. ಅಂದ್ರೆ ಇದೀಗ 2000 ಮತ್ತು 2000 ಕೂಡ ಇದೀಗ ಬಂದಿದೆ. ಅಂದ್ರೆ 4000 ಅಮೌಂಟ್ ಇದೀಗ ಈ ಒಂದು ಹಣ ಇದೀಗ ಬಂದಿದೆ. ಅಂಡ್ ಇದೀಗ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. ಸೊ ನಿಮ್ಮ ಒಂದು ಅಕೌಂಟಿಗೆ ಇದೀಗ ಟೋಟಲ್ ಆಗಿ ಗೃಹಲಕ್ಷ್ಮಿ ಯೋಜನೆ 4000 ಹಣವನ್ನು ಇದೀಗ ಹಾಕಲಾಗಿದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಇದೀಗ ಗೃಹಲಕ್ಷ್ಮಿ ಯೋಜನೆ ಹಣ ಏಪ್ರಿಲ್ ತಿಂಗಳಿನ ಹಣ ಇದೀಗ 4000 ಹಾಕಲಾಗಿದೆ. 2000 ಅಂದ್ರೆ 2000 ಹಾಕಲಾಗಿದೆ. ಅಂಡ್ ಮೊದಲೇದಾಗಿ ನೀವು ಅಪ್ಲಿಕೇಶನ್ ಅಲ್ಲಿ ಈ ಒಂದು DBT application ಅಲ್ಲಿ ನೀವು ಇದನ್ನು ಚೆಕ್ ಮಾಡ್ಕೊಳ್ಬೋದು. ಅಂಡ್ ಅಪ್ಲಿಕೇಶನ್ ಲಿಂಕ್ ಬಂದ್ಬಿಟ್ಟು ಸೊ ನನ್ನೊಂದು Telegram ಚಾನಲ್ ಇರುತ್ತೆ. ಸೊ ಮೊದಲೇದಾಗಿ ಅಲ್ಲಿ ಜಾಯ್ನ್ ಆಗಿ, ಸೊ ಜಾಯ್ನ್ ಆಗಿದ ನಂತರ ಅಲ್ಲಿ ನಿಮಗೆ ಈ ರೀತಿ ನಿಮಗೆ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಅದು ಇಲ್ಲಿ ಓಪನ್ ಮಾಡಿದ ನಂತರ ಇಲ್ಲಿ ನಿಮಗೆ ಈ ರೀತಿ ನಿಮಗೆ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಸೆಲೆಕ್ಟ್ ಬೆನಿಫಿಷಿಯರ್ಲಿ ಅಂತ ಇದೆ. ಸೊ ಅದನ್ನ ನೀವೀಗ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಅನ್ನ ಮಾಡ್ಕೊಂಡಿದ ನಂತರ ಒಂದು ಪಾಸ್ವರ್ಡ್ ಅನ್ನ ನೀವು ಸೆಟ್ ಮಾಡಿರ್ತೀರಾ. ಸೊ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಸೊ ಓಪನ್ ಅನ್ನ ಮಾಡ್ಕೊಳ್ಬೇಕು. ಅಂಡ್ ಮೊದಲೇದಾಗಿ ನೀವು ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ತೀರಾ ಅಂತಂದ್ರೆ ಸೊ ಅಲ್ಲಿ ಯೂಸ್ ನ್ಯೂ ಯೂಸರ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಿದ ನಂತರ ಸೊ ನಿಮ್ಮ ಒಂದು ಡೀಟೇಲ್ಸ್ ಕೇಳುತ್ತೆ. ಸೊ ಎಲ್ಲ ಡೀಟೇಲ್ಸ್ ಅನ್ನ ಹಾಕ್ಬಿಟ್ಟು ಒಂದು ಪಾಸ್ವರ್ಡ್ ಕೂಡ ಇಲ್ಲಿ ನೀವು ಸೆಟ್ ಅನ್ನ ಮಾಡಿಬಿಟ್ಟು ಅಂಡ್ ಇಲ್ಲಿ ಒಂದು OTP ಕೂಡ ಬರುತ್ತೆ. ಸೊ ಆ OTP ನ ಹಾಕ್ಬಿಟ್ಟು ಸೊ ಮೊದಲೇದಾಗಿ ಇದಕ್ಕೆ ನೀವು ಜಾಯ್ನ್ ಆಗಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ನೀವು ಸೆಲೆಕ್ಟ್ ಬೆನಿಫಿಷಿಯರ್ಲಿ ನಿಮಗೆ ಇಲ್ಲಿ ತೋರಿಸುತ್ತೆ ನಿಮ್ಮೊಂದು ಹೆಸರು. ಸೊ ಅದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸೊ ಏನ್ ಪಿನ್ ಅಂತಂದ್ರೆ ನೀವು ಏನು ಪಾಸ್ವರ್ಡ್ ಅನ್ನ ಸೆಲೆಕ್ಟ್ ಮಾಡಿರ್ತೀರೋ ಸೊ ಆ ಒಂದು ಪಾಸ್ವರ್ಡ್ ಅನ್ನ ಇಲ್ಲಿ ನೀವು ಹಾಕಬೇಕಾಗುತ್ತೆ. ಸೊ ಹಾಕಿದ ನಂತರ ಪೇಜ್ ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆಗಿ ಈ ರೀತಿ ನಿಮಗೆ ಇಲ್ಲಿ ಶೋ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ 4 ಆಪ್ಷನ್ ನಿಮ್ಗೆ ಇದೀಗ ಶೋ ಆಗ್ತಾ ಇದೆ. ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಮೊದಲೇ ಆಪ್ಷನ್ ಬಂದ್ಬಿಟ್ಟು ಪೇಮೆಂಟ್ ಸ್ಟೇಟಸ್ ಅಂತ ಇದೆ. ಸೊ ಅದ್ರ ಮೇಲೆ ಇವಾಗ ನಾನು ಕ್ಲಿಕ್ ಅನ್ನ ಮಾಡ್ಕೊಳ್ತೀನಿ. ಸೊ ಕ್ಲಿಕ್ ಅನ್ನ ಮಾಡಿದ ನಂತರ ಇಲ್ಲಿ ನಿಮಗೆ ಎರಡು ಆಪ್ಷನ್ಗಳು ಇಲ್ಲಿ ನಿಮಗೆ ಶೋ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಗೃಹಲಕ್ಷ್ಮಿ ಅನ್ನಭಾಗ್ಯ ಸ್ಕೀಮ್ ಅಂತ. ಸೊ ಎರಡರದ್ದು ಅಮೌಂಟ್ ಅನ್ನು ಕೂಡ ಇದೀಗ ನೀವು ನೋಡ್ಕೊಳ್ಬೋದು. ಸೊ ಇದು ಮೊದಲೇದಾಗಿ ಇದೀಗ ನಾನು ಗೃಹಲಕ್ಷ್ಮಿ ಅಮೌಂಟ್ ಅನ್ನು ಇದೀಗ ನಾನು ಚೆಕ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಮೇಲೆ ಇವಾಗ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಅಂದ್ರೆ ನಂಬರ್ 1 ಮೇಲೆ ಇವಾಗ ನಾನು ಕ್ಲಿಕ್ ಅನ್ನ ಮಾಡ್ತೀನಿ. ಸೊ ಕ್ಲಿಕ್ ಅನ್ನ ಮಾಡಿದ ನಂತರ ಇಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಇಲ್ಲಿವರೆಗೆ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಅಂತ ಎಲ್ಲ ನಿಮಗೆ ಒಂದು ಪೇಮೆಂಟ್ ಹಿಸ್ಟ್ರಿ ಕೂಡ ನಿಮ್ಗೆ ಇಲ್ಲಿ ಶೋ ಆಗುತ್ತೆ. ಅಂದ್ರೆ ಈ ತಿಂಗಳೊಂದು ಅಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ಇಲ್ಲಿ 17ನೇ ತಾರೀಕಿಗೆ 2000 ಹಣ ಬಂದಿದೆ. ಅಂಡ್ ಅದರ ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು, 24ನೇ ತಾರೀಕಿಗೂ ಕೂಡ ಈ ಒಂದು 2000 ಹಣ ಅವರ ಒಂದು ಖಾತೆಗೆ ಇದೀಗ ಬಂದಿದೆ. ಅಂಡ್ ಇಲ್ಲಿ ನಿಮಗೆ ಕಂಪ್ಲೀಟ್ ಹಿಸ್ಟ್ರಿ ಕೂಡ ನಿಮಗೆ ಇಲ್ಲಿ ಶೋ ಆಗುತ್ತೆ. ಸೊ 9 ಅಂತಂದ್ರೆ ಸೊ ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಈ ಒಂದು ಹಣ ಇಲ್ಲಿ ಈಗ ಕಂಪ್ಲೀಟ್ ಆಗಿ ಬರ್ತಾ ಇದೆ. ಸೊ ನೋಡ್ತಾ ಇರ್ಬೋದು, 2000 2000 ಹಾಗೆ ಸೊ ಪ್ರತಿ ತಿಂಗಳು ಈ ಒಂದು ಹಣ ಇದೀಗ ಬಂದಿದೆ. ಅಂಡ್ ಇದೀಗ ಏಪ್ರಿಲ್ ತಿಂಗಳಿನಲ್ಲಿ ಇದೀಗ 4000 ಅಮೌಂಟ್ ಅನ್ನು ಇದೀಗ ಕಳಿಸಲಾಗಿದೆ. ಸೊ ನೀವು ಕೂಡ ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಅಂಡ್ ಇದರ ಜೊತೆಗೆ ಅನ್ನಭಾಗ್ಯದ್ದು ಕೂಡ ನೋಡೋಣ. ಸೊ ಸೆಲೆಕ್ಟ್ 2 ಮೇಲೆ ಇವಾಗ ಕ್ಲಿಕ್ ಅನ್ನ ಮಾಡ್ತೀನಿ, ಅನ್ನಭಾಗ್ಯ ಸ್ಕೀಮ್ ಅಂತ. ಸೊ ಅದರ ಮೇಲೆ ಕ್ಲಿಕ್ ಅನ್ನ ಮಾಡಿದ ನಂತರ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು. ಸೊ ಇದೀಗ ಈ ಒಂದು ತಿಂಗಳಿಂದ ಒಂದೇ ತಿಂಗಳಿನ ಅಮೌಂಟ್ ಇದೀಗ ಬಂದಿದೆ. ಅಂದ್ರೆ 680 ರೂಪಾಯಿ ಇದೀಗ ಬಂದಿದೆ. ಅಂತಂದ್ರೆ 6ನೇ ತಾರೀಕಿನಂದು ಈ ಒಂದು ಹಣ ಬಂದಿದೆ. ಅದಂದ್ರೆ ಯಾವುದೇ ರೀತಿಯ ಹಣ ಇಲ್ಲಿ ಬಂದಿಲ್ಲ. ಅಂಡ್ ಇದೀಗ ನೋಡ್ತಾ ಇರ್ಬೋದು, ಸೊ ಏಪ್ರಿಲ್ ತಿಂಗಳಿನ ಹಣ ಸೊ 4000 ಅವರ ಒಂದು ಖಾತೆಗೆ ಇದೀಗ ಬಂದಿದೆ. ಸೊ ಕೆಲವೊಂದ್ಸಲ ಇಲ್ಲಿ ಮೊದಲೇದಾಗಿ ಈ ಒಂದು ಹಣವನ್ನ ತಲುಪಿಸಲಾಗಿರುತ್ತೆ. ಸೊ ಅಂದ್ರೆ ಮೇ ತಿಂಗಳಿನ ಹಣ ಇದೀಗ ಆಲ್ರೆಡಿ ಇವರ ಒಂದು ಖಾತೆಗೆ ಬಂದಿದೆ. ಅಂಡ್ ಇಲ್ಲಿ ಮೇ ತಿಂಗಳಿನ ಹಣ ಬಂದ್ಬಿಟ್ಟು ಇದೀಗ ಸ್ಕಿಪ್ ಆಗ್ಬಿಟ್ಟು ಸೊ ಜೂನ್ ತಿಂಗಳಿಂದ ಪ್ರತಿ ತಿಂಗಳಿನ ಹಣ ಈ ಒಂದು ಖಾತೆಗೆ ಇಲ್ಲಿ ಬರ್ತಾ ಹೋಗುತ್ತೆ. ಅಂಡ್ ನೀವು ಕೂಡ ಇಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಸೊ ನಿಮ್ಮ ಒಂದು ಹಣ ಸೊ ಲಿಂಕ್ ಬಂದ್ಬಿಟ್ಟು ಸೊ Telegram ಚಾನಲ್ ಇರುತ್ತೆ.
ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂಥ ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನು ನೀವು ಲೈಕ್ ಮಾಡ್ಕೊಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದರ ಜೊತೆಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಆದಷ್ಟು ಎಲ್ಲ ಕಡೆ ಇದನ್ನು ನೀವು ಶೇರ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.